ಇಲ್ಲಿ DK Shivakumar kick start ಮಾಡ್ತಾ ಇರೋದು ತಮ್ಮ ಕಾಲೇಜು ದಿನಗಳ ಪ್ರೀತಿಯ ಬೈಕ್. ಈ ಬೈಕ್ ಅವರ ಕನಕಪುರದ ಮನೆಯಲ್ಲಿ ಮೂಲೆಯಲ್ಲಿ ಬಿದ್ದಿತ್ತಂತೆ. ಅದನ್ನ vintage bike ಪ್ರೇಮಿಯಾಗಿರೋ ಸುಪ್ರೀತ್ ಅನ್ನೋರು ಭಾನುವಾರ DCM DK Shivakumar ಅವರ ನಿವಾಸಕ್ಕೆ, ಸದಾಶಿವನಗರ ನಿವಾಸಕ್ಕೆ ಸರ್ಪ್ರೈಸ್ ಆಗಿ ತಂದರು. ಅದನ್ನ ಮರು ವಿನ್ಯಾಸ ಮಾಡಿದ್ರು. ಅದನ್ನ ನಿಲ್ಲಿಸಿದಾಗ ಆ ಹಳೆ ಬೈಕ್ನ ಜೊತೆಗೆ ನೆನಪುಗಳಲ್ಲಿ ತೇಲಿ ಹೋದ DK Shivakumar full ಖುಷಿಯಿಂದ ತಾವೇ ಆ ಬೈಕನ್ನು ಕಿಕ್ ಸ್ಟಾರ್ಟ್ ಮಾಡಿ ಖುಷಿಪಟ್ಟರು. ನಾನು ಕಾಲೇಜ್ ದಿನಗಳಲ್ಲಿ ಬಳಸ್ತಾ ಇದ್ದ ಬೈಕ್ ಇದು. ಕನಕಪುರದ ಮನೆಯಲ್ಲಿ ಧೂಳು ಹಿಡಿದು ಕೂತಿತ್ತು. 40 ವರ್ಷಗಳ ನಂತರ ನನ್ನ ಸ್ನೇಹಿತರು ಇದನ್ನು ನನಗೆ ಹೊಸ ನೆನಪುಗಳ ಜೊತೆ ತಂದು ಕೊಟ್ಟಿರೋದು ಖುಷಿ ಕೊಟ್ಟಿದೆ ಅನ್ನೋ ರೀತಿಯಲ್ಲಿ DK Shivakumar ತಮ್ಮ ಹಳೆಯ ಬೈಕ್ನ ಹೊಸ ಜೋಶ್ನ ಜೊತೆ ನೋಡಿದರು. ಅಪರೂಪಕ್ಕೆ ನೋಡಿ ಬೈಕ್ ಪ್ರೇಮಿಯಾಗಿರುವಂಥ DK Shivakumar ಅವ್ರಿಗಂತೂ ಈ ರೀತಿಯ ತನ್ನ ಹಳೆಯ ಬೈಕ್ ಹೊಸ ರೂಪದಲ್ಲಿ ಬಂದಿದ್ದು ಸಾಕಷ್ಟು ಖುಷಿ ಕೊಡ್ತು. ಭಾನುವಾರದ ದಿನ ರಿಲ್ಯಾಕ್ಸ್ ಆಗಿ DK Shivakumar ಈ ಒಂದು ಹಳೆಯ ನೆನಪುಗಳನ್ನು ಮೆಲುಕು ಹಾಕ್ತಾ ತಮ್ಮ ಬೈಕನ್ನು ತಾವೇ ಸ್ಟಾರ್ಟ್ ಮಾಡಿದರು.